Shri Sachidanand Sadguru Sainath Maharaj की जय.
Shri Sai Sandesha. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಯಾವಾಗಲೂ ನಿನ್ನ ಐಹಿಕ ಕರ್ಮಗಳನ್ನು ಮಾಡುತ್ತಿರು. ಫಲಾಕಾಂಕ್ಷೆ ಬೇಡ. ರಾಗದ್ವೇಷಗಳಿಂದ ನಿನ್ನ ಮನಸ್ಸನ್ನು ಮುಕ್ತವಾಗಿಡು. ಫಲಾಪೇಕ್ಷೆ ಇಲ್ಲದೆ ಎಸಗಿದ ಕರ್ಮಗಳಿಂದ ಮನಸ್ಸು ನಿರ್ಮಲವಾಗುತ್ತದೆ. ದುಃಖ ಕಷ್ಟಗಳು ಕರ್ಮದಿಂದಲ್ಲ, ಮೋಹದ ಬಂಧನದಿಂದ. ಸ್ವಾರ್ಥವನ್ನು ಬಿಡು. ಈ ದೇಹದ ಮೇಲೆ ಮಮತೆ ಬೇಡ, ಅದು ಅಹಂಕಾರಕ್ಕೆ ಮೂಲ. ಸ್ವಾರ್ಥ ಪಡದೆ ವ್ಯಾಮೋಹ ಇವುಗಳಿಂದ ದೂರವಿರು. ಇವುಗಳಿಂದ ಮುಕ್ತನಾದರೆ ಮಾತ್ರ ನೀನು ಸಂಸಾರದಲ್ಲಿದ್ದು ಕರ್ಮಗಳನ್ನು ಮಾಡುತ್ತಿರಬಹುದು. ಇದೇ ವೈರಾಗ್ಯ. ಮನಸ್ಸು ಮತ್ತು ಚಿಂತನೆಯಲ್ಲಿ ನಿಸ್ವಾರ್ಥ ಪರತೆಯೇ ವೈರಾಗ್ಯ. ನೀನು ವೈರಾಗ್ಯ ಪಡೆದಿದೆಯೆಂದು ಈ ದೇಹವನ್ನು ಹಿಡಿತದಲ್ಲಿಟ್ಟುಕೊಂಡು ಯಾವ ಕೆಲಸವನ್ನಾದರೂ ಮಾಡು. ಅದೇ ವಿರಕ್ತಿ, ಅದೇ ವೈರಾಗ್ಯ. ಮನೋಬಲ, ದೃಢ ವಿಶ್ವಾಸ, ಇದರಿಂದ ವೈರಾಗ್ಯ ಪಡೆಯಬಹುದು. ನಿನ್ನಲ್ಲಿರುವುದೆಲ್ಲವನ್ನು ದೇವನಿಗೆ ಸಮರ್ಪಿಸು. ಈ ಭಕ್ತಿಯಿಂದಲೇ ನಿನಗೆ ಪ್ರಶಾಂತ ಸಿದ್ಧಿ ದೊರಕುತ್ತದೆ.